ಆಗ ಇಮಿಡಿಯೇಟ್ ಒಂದು ಫೈಲ್ ಕೂಡ ಇರ್ತಲ್ಲ, ಕೆಲಸ ಸಮಯಕ್ಕೆ ಸರಿಯಾಗಿ ಬರ್ತದೆ. ರೈತರು ಭಾಳ ನಮ್ಮ ಹತ್ರ ಕಂಪ್ಲೇಂಟ್ ತಗೊಂಡು ಅದಕ್ಕೆ ಅವತ್ತು ನಾನು ಮಾತಾಡ್ತೀನಿ. ಸ್ವಲ್ಪ ಅವತ್ತು ಇದು ಮಾಡಿ ಭಾಳ
ಹೇಳಿದ್ದೀನಿ, ಅದೇ ಅವ್ರಿಗೆ ಅಲ್ಲೇ ವಾರ್ನ್ ಮಾಡಿ ಬಂದಿದ್ದೀನಿ. ಏನು ಹೇಳಿ ಗೊತ್ತಾಯ್ತು, ಹೇಳಿದ್ರು. ರಸ್ತೆನಲ್ಲಿ ಅದು ಕೆ ಶೇಪಿಗೆ ಬರ್ತದೆ, ರಸ್ತೆ ಅಗಲೀಕರಣ ಆಗ್ಬೇಕಲ್ಲಪ್ಪ. ಅವರು ರಸ್ತೆ ಏನು ಮಾಡಿದಾರಲ್ಲ, ಆ ಜಾಗ ಬಿಟ್ಬಿಟ್ಟು ಮಾಡಿದಾರೆ ತಾನೆ, ಅಲ್ಲಿ ಅಂಗಡಿಗಳಿದೆ ತಾನೆ, ಗೊತ್ತಿದೆ ನನಗೆ. ನಾನು ಅವ್ರಿಗೆ ಹೇಳಿದ್ದೀನಿ, ಡೈರೆಕ್ಷನ್ ಕೊಟ್ಟಿದ್ದೀನಿ, ತೆಗಿಸ್ಬೇಕು ಅಂತ ಹೇಳಿದ್ದಾರೆ, ಗೊತ್ತಾನೆ. ನಿಮ್ದೇನದು, ನಿಮ್ದು ಜಾಗ ಇದೆಯಾ?
ಅಲ್ಲ ಅಲ್ಲ, ನಮ್ಮ ಜಾಗ ಇಲ್ಲ ಸರ್, ಸಾರ್ವಜನಿಕ.
ಸಾರ್ವಜನಿಕರಿಗೋಸ್ಕರ
ಹೌದು ಸರ್.
ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳಿ
ಅದೇ ದಿಢೀರ್ ಭೇಟಿ ಹೇಳಿ ಸರ್ ಒಂಚೂರು.
ಅಲ್ಲಿ ಹೋಗಿ ನಾನು ಬಂದಿದ್ದೆ. ಈಗ ಇಲ್ಲಿ ಸ್ವಲ್ಪ ಸರ್ವೆ ಇಲಾಖೆಯಲ್ಲಿ ಒಂದಷ್ಟು ಜಾಸ್ತಿ ಸಮಸ್ಯೆಗಳಿದೆ.
ಒಂದೊಂದು ವರ್ಷ
ನಮ್ಮ ಇವರು ರೈತ ಸಂಘದವರು ಎಲ್ಲ ಹೇಳಿದರು, ಸಾರ್ವಜನಿಕರು ಹೇಳಿದರು. ಆಮೇಲೆ ಅದೊಂದು, ಆಮೇಲೆ ಒಂದಷ್ಟು ಈ ಕೋರ್ಟಿನ ಬಂದಿರೋ ಆದೇಶಗಳು ಇಂಪ್ಲಿಮೆಂಟ್ ಆಗ್ತಾ ಇರಲಿಲ್ಲ. A C court, civil court, D C ಕೋರ್ಟಿಂದ ಇಲ್ಲಿ ಸ್ವಲ್ಪ ಏನೋ ಅದು ಮೂವ್ಮೆಂಟ್ ಆಫ್ ಫೈಲ್ಸ್ಗಳು ನಿಧಾನ ಆಗ್ತಾ ಇದೆ. ಅದನ್ನೆಲ್ಲ ತಹಶೀಲ್ದಾರ್ಗೆ ಹೇಳಿದ್ದೀನಿ, ಅದನ್ನು ಇಮಿಡಿಯೇಟಾಗಿ ಬಗೆಹರಿಸಬೇಕು ಅಂತ ಹೇಳಿ. ರೆಕಾರ್ಡ್ ರೂಮು ಭಾಳ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕಾಗಿದೆ. ಡಿಜಿಟಲೀಕರಣ ಆಗ್ತಾ ಇದೆ, ಎಲ್ಲ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಿದ್ರೆ ಆವಾಗ ಈ ಹಾಳಾಗೋದು, ಶಿಥಿಲ ಆಗೋದು, ಆಮೇಲೆ ಕೆಲವು ಕಡೆ ಈ ಕಡತಗಳ ನಾಪತ್ತೆ ಆಗೋದು, ಮೂಲ ಮಂಜೂರಾತಿ ಕಡತಗಳು, ಅದು ತಪ್ಪಿಸ್ಬೋದು. ಅದು ಇನ್ನು ಸ್ವಲ್ಪ ಕೆಲವು ಸಜೆಷನ್ಸ್ ಕೊಟ್ಟಿದ್ದೀನಿ, ಆ ಥರ ಇಂಪ್ರೂವ್ ಮಾಡಿ ಅಂತ. ಸೊ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಮಸ್ಯೆಗಳ ಬಗೆಹರಿತದೆ ಅನ್ನೋ ನಂಬಿಕೆ ನನಗೆ ವಿಶ್ವಾಸ ಇದೆ.
ಸಾರ್ವಜನಿಕ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಸರ್.
ಗೊತ್ತಾಯ್ತು, ಅದ್ರ ಮೇಲೆ ನಾನು ಬಂದಿದ್ದು. ಒಂದಷ್ಟು ಕೆಲಸ ಇನ್ನೂ ಜಾಸ್ತಿ ಆಗ್ಬೇಕಾಗಿದೆ. ತಹಶೀಲ್ದಾರ್ ಹೇಳಿದ್ದೀನಿ, ಸ್ವಲ್ಪ ಚುರುಕುಗೊಳಿಸಿ ಆಡಳಿತನ, ಅಧಿಕಾರಿಗಳಿಗೂ ಸಿಬ್ಬಂದಿಗೂ ಕೂಡ ನಾನು ಈಗಾಗಲೇ ವಾರ್ನಿಂಗ್ ಕೂಡ ಕೊಟ್ಟಿದ್ದೀನಿ. ನಾನೇ ಖುದ್ದು ಸೆಕ್ಷನ್ಸ್ಗಳು ನೋಡಿದ್ದೀನಿ. ಸೊ ನೋಡೋಣ, ಇನ್ನು ಮುಂದೆ ಸ್ವಲ್ಪ ಅವರು ಸಕ್ರಿಯವಾಗಿ ಕೆಲಸ ಸಾರ್ವಜನಿಕರು ಮಾಡ್ತಾರೆ.
ಒನ್ ಟು ಫೈವ್ ಮತ್ತು ಗೊಬ್ಬರ
ಬಗರ್ ಹುಕುಂ ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ನಿಮ್ಮ ತಾಲೂಕದೇನು ಸಮಸ್ಯೆ ಇಲ್ಲ. ನಾನ್ನೂರ ಇನ್ನೂರ ಬಗರ್ ಹುಕುಂ
ನಿನ್ನೆ ಯಾವುದು ಫೀಲ್ಡ್ ವಿಸಿಟ್ ಮಾಡೋದು ಫೀಲ್ಡ್ ವಿಸಿಟ್ ಕಂಪ್ಲೀಟ್ ಆಗಿದೆ ಸರ್.
ಫೀಲ್ಡ್ ವಿಸಿಟ್ ಒಂದು ಇನ್ನು ಎಷ್ಟು ಇರಬೇಕಲ್ಲ, ಇನ್ನು ಕಂಪ್ಲೀಟ್ ಆಗಿದೆ, ಅದು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಿಬಿಡ್ತೀವಿ.
ಸಿಕ್ಸ್ಟೀನ್ ಇದೆ, ಅದು ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ ಸರ್.
ಬಗರ್ ಹುಕುಂ ಕಂಪ್ಲೀಟ್ ಮಾಡಿದ್ಮೇಲೆ ಈ ಪೋಡಿ ಕೆಲಸ ಮಾಡ್ತೀವಿ. ಪೋಡಿ ಅರ್ಧ ಆಗಿದೆ, ಇನ್ನೊಂದಷ್ಟು ಕಂಪ್ಲೀಟ್ ಆಗುತ್ತೆ. ಅದಾಗೋದ್ಮೇಲೆ ಪೌತಿ ಖಾತೆ ತಗೋತೀವಿ. ಸದ್ಯಕ್ಕೆ ಈಗ ಬಗರ್ ಹುಕುಂ ಇನ್ನು ಸ್ವಲ್ಪ ಕೆಲಸ ಉಳ್ಕೊಂಡಿದೆ. ಅದಾದಮೇಲೆ ಈ ಒನ್ ಟು ಫೈವ್ ಮಾಡೋದು, ಪೋಡಿ ಮಾಡೋದು ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ಬಹುಶಃ ನನ್ನ ಪ್ರಕಾರ ಎರಡು ಮೂರು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಡೀ ಜಿಲ್ಲೆದು ಮುಗಿಸ್ತೀವಿ, three to four months.
sir, ವಿಶೇಷವಾಗಿ ಶ್ರೀನಿವಾಸ
Sir ಇಲ್ಲಿ ಬರುವ ಸರ್
ಇವರು ಕೂಡ ಹೇಳಿದ್ದೀನಿ, ಅಲ್ಲಿ ಬಂದವರು ಕೂತ್ಕೋಬೇಕು, ಅವ್ರಿಗೆ ಕುಡಿಯೋ ನೀರು ವ್ಯವಸ್ಥೆ ಮಾಡೋಕ್ಕೂ ಹೇಳಿದ್ದೀನಿ. ತಹಶೀಲ್ದಾರ್ ಇಮಿಡಿಯೇಟ್ ಆಗಿ ಮಾಡ್ತಾರೆ.
ಮುಖ್ಯವಾಗಿ ಶೌಚಾಲಯ ವ್ಯವಸ್ಥೆನೇ ಇಲ್ಲ ಸರ್, ಹೆಣ್ಮಕ್ಳಿಗೆ ಶೌಚಾಲಯ ವ್ಯವಸ್ಥೆನೇ ಇಲ್ಲ.
ಸರ್, ಮತ್ತು ಸರ್ಕಾರಿ ಸಮಯದ ಕೆಲಸದ ಸಮಯದಲ್ಲೇ ಸರ್ಕಾರಿ ವಾಹನ ದುರುಪಯೋಗ ಪಡಿಸ್ಕೊತ ಇದ್ದಾರೆ. ಇಲ್ಲಿಂದ ಚಿಂತಾಮಣಿಗೆ ಹೋಗಿದೆ ತಹಸೀಲ್ದಾರು ಮತ್ತು ಸಿಬ್ಬಂದಿ ವರ್ಗದವರು. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಸುದ್ದಿ ಎಲ್ಲ ಆಗಿತ್ತು ಪೇಪರಲ್ಲಿ.
ನೋಡಿದ್ದೀನಿ ನಾನು ಸುದ್ದಿ.
ಹಾಂ ಸರ್.
ಈಗ ಆಲ್ರೆಡಿ ಅವ್ರಿಗೆ ಫೋನ್ ಮಾಡಿ ಕೂಡ ಹೇಳಿದ್ದೀನಿ ತಹಶೀಲ್ದಾರ್ಗೆ, ಸ್ವಲ್ಪ ಅವರು ಸ್ಟ್ರೀಮ್ಲೈನ್ ಮಾಡ್ಕೋಬೇಕು ಅಂತಲೂ ಕೂಡ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಬರೋಷ್ಟ್ರೊಳಗಡೆ ಅವರೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿರ್ತಾರೆ.
ಸರ್, ಕೆರೆ ಒತ್ತಿಗೆ ಒತ್ತುವರಿ ಯಾವ
ಕೆರೆ ಕೆರೆ ಒತ್ತುವರಿ.
ಕೆರೆ ಶುರು ಆಗಿದೆ, ಅಂದ್ರೆ
ಥರ ನಡೀತಾ ಇದೆ? ಕೆರೆ
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಕೆರೆ ಇನ್ನೂ ನಮ್ಮಲ್ಲಿ ಏನಾಗಿದೆ, ಮೆಷರ್ಮೆಂಟ್ ಪೂರ್ತಿ ಆಗಿಲ್ಲ, ಒಂದೊಂದಾಗಿ ತಗೋತಾ ಇದ್ದೀವಿ. ಇವರ ನಮ್ಮ ಈ ತಾಲೂಕಿನಲ್ಲಿ ಎಷ್ಟು ಕೆರೆಗಳಿದೆ ಎಲ್ಲವೂ ಕೂಡ ಫಸ್ಟ್ ಸರ್ವೆ ಮಾಡಬೇಕು. ಆಮೇಲೆ ಕೆರೆಗಳೆಲ್ಲ ಮೂರು ಇಲಾಖೆಗೆ ಬರ್ತದೆ. ಒಂದು ಝೆಡ್ ಪಿಗೆ ಬರುತ್ತೆ, ಮೈನರ್ ಇರಿಗೇಷನ್ ಬರುತ್ತೆ. ಅದಲ್ಲದೆ ಇನ್ ಕೆಲವು ಕೆರೆಗಳು ನಮ್ಮ ಈ ರೆವಿನ್ಯೂ ಇಲಾಖೆಗೆ ಬರುತ್ತೆ. ಉದಾಹರಣೆಗೆ ಕಟ್ಟೆ, ಕೆರೆ, ಭೂಕಟ್ಟೆಗಳೆಲ್ಲ ಬರುತ್ತೆ. ಇವು ಯಾವುದೆಲ್ಲ ಈಗಾಗಲೇ ಸರ್ವೆ ಆಗಿದೆಯೋ ಆ ಸರ್ವೆ ಆಗಿರೋದನ್ನ ಒತ್ತುವರಿ ಆಗಿದೆ ಇಲ್ವಾ ನೋಡ್ತೀವಿ. ಒತ್ತುವರಿ ಆಗಿರೋದನ್ನ ಒತ್ತುವರಿ ಬಿಡಿಸೋ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಅದು ಪ್ರೋಸೆಸ್ ನಡೀತಾ ಇದೆ, ಇನ್ನೂ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ರಾಜಕಾಲ ಒತ್ತುವರಿ ಆಗಿದೆಯಾ?
ಶೌಚಾಲಯ ಬೀಗ ಹಾಕಿದೆ ಅಂತ ಹೇಳಿದ್ರು.
ನಾನು ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡಿ.
ಶೌಚಾಲಯ ಬೀಗ ಹಾಕಿ, ಸರ್, ರೆವಿನ್ಯೂ ಬೀಗ ಹಾಕಿ ಅವರೇ ನೋಡ್ಬಿಡ್ಲಿ.
ಇಲ್ಲ ಇಲ್ಲ
ತೆರವುಗೊಳಿಸಬೇಕು, ಎನ್ಕ್ರೋಚ್ಮೆಂಟ್ ಆಗಿದೆ, ಯಾರು ಬೇರೆಯವರು ಎಷ್ಟೆಕರೆ ಜಮೀನು ಇದು? ನಿಮ್ದೆಲ್ಲ ಜಮೀನು, ಸಾರ್ವಜನಿಕರ ಜಮೀನು ತೆರವುಗೊಳಿಸಬೇಕು. ಅಷ್ಟೇ. ಅಂದ್ರೆ ಈಗ ಕರೆಂಟ್ ಇದು ನೆಕ್ಸ್ಟ್ ಎಲ್ಲಿ ಕಳಿಸ್ಬೇಕದು? ಯಾವ ಮಾಡಬೇಕು? ಇವತ್ತೊಂದು ತೋರಿಸಿ, ನಿಮ್ದು ರಿಜಿಸ್ಟರ್ ತೋರಿಸಿ. ಯಾವಾಗ ರಿಸೀವ್ ಆಗಿರೋದು? ನಿಮ್ದು ಯಾವ ಹೋಗ್ಲಿ? ಇಬ್ರು ಇಬ್ರು ರೌಂಡ್ ನೋಡ್ತೀನಿ. ಯಾವಾಗ ಬಂದಿದ್ದು ನಿಮಗೆ? ನೀವು ಯಾವಾಗ ರಿಸೀವ್ ಮಾಡಿದ್ದೀವಿ? ಆರನೇ ತಾರೀಕು. ಇವತ್ತು ಎಷ್ಟು ತಾರೀಕು? ಆರು ದಿನ ಆಯ್ತು ಮಾಡಿ. ಎಷ್ಟು ಇಟ್ಕೊಂಡಿದ್ದೀರಿ ನೀವು? ಎ ಸಿ ಕೋರ್ಟಿಂದ ಬಂದಿರೋ ಆರ್ಡರ್ ಇಮಿಡಿಯೇಟ್ ಭೂಮಿಗೆ ಹೋಗ್ಬೇಕಲ್ಲ, ಭೂಮಿಗೆ ಫಸ್ಟ್ ಬರುತ್ತಾ?
ಹಾಂ ಸರ್. ಇಲ್ಲ, ಅದು ಕನ್ಸರ್ನ್ ಕೇಸ್.
ಏನಾದ್ರು ಕೇಸ್ ಆಗಲಿ, ಎ ಸಿ ಕೋರ್ಟಲ್ಲಿ ಏನೋ ಒಂದು ಆರ್ಡರ್ ಆದರೆ ಯಾರಿಗೆ ಬರುತ್ತೆ?
ಸರ್, ಬಸ್ಸು ರಿಲೇಟೆಡ್ ಕೇಸ್ ಅಂತ ಸರ್ ಅದು. ಅದರಿಂದ ಲೇಟ್.
ಹಾ, ಈಗ ಈಗ ಹೆಂಗ್ ಬರ್ತದೆ ನಿಮಗೆ ಬರುತ್ತೆ?
ಈಗ ಪ್ರೆಸೆಂಟ್ ನಾನು ತಗೊಂಡೆ.
A C order, D C order, A C ಮತ್ತು ಇವ್ರಿಗೆ ಆಗಿಲ್ಲ ಸರ್,
A C A C ಹಾಂ ಸರ್.
ಎರಡೂ ಇದೆಯಾ?
ಯಾಕಂದ್ರೆ ರಿಮೈಂಡರ್ ಕೇಸಸ್ ಮರು ವಿಚಾರಣೆ.
ಅಲ್ಲ, ಏನಾರಾಗಲಿ, ಮರು ವಿಚಾರಣೆ ಆಗಲಿ ಅಥವಾ ನೇರವಾಗಿ ಅವರು ಕೇಸೇ ಮಾಡಿರ್ಬೋದು, ಆದೇಶ ಆಗಿರುತ್ತಲ್ಲ ಕೋರ್ಟಿಂದ. ಆಶೆ ಆದೇಶ ಬಂದ ಮೇಲೆ ನಿಮಗೆ ಅದನ್ನ ಏನು ಮಾಡ್ತೀರಿ?
ಸರ್, ಭೂಮಿಗೆ
ಯಾವಾಗ, ಎಷ್ಟು ದಿನ ಆಯ್ತು ನಿಮ್ಮದು? ಎಷ್ಟು ಪೆಂಡೆನ್ಸಿ ತೋರಿಸಿ,
ಸರ್,
ಎಷ್ಟು ಕೇಸ್ ಇದೆ ತೋರಿಸಿ.
వచ్చిన రేపు రండా రేపు రండి అని చెప్తా ఉంటారు అంతే. మామూలు చేసి ఇక్కడ
ಸೆಕ್ಷನ್
చెప్పప్ప.
ಪ್ರತಿ ಅಂದರೆ ಮೇಡಮ್ ಇಂದ ಯಾವುದು ಪಬ್ಲಿಕ್ ಎ ಸಿ ಅವರ ಆಫೀಸ್ಗೆ
ಆಫರ್ ಏನು ಬಂದಿದೆ? ಯಾವ ಮೇಡಮ್?
ಒಂದು ನಿಮಿಷ ಲೆಟರ್ ಬರ್ತಿದ್ದೀವಿ.
ಎಲ್ಲ
ಇದು ಆಫ್ಲೈನಲ್ಲಿ ಬರ್ತಾ ಇದೆ, ಆನ್ಲೈನಲ್ಲಿ ಬರ್ತಾ ಇದೆ ಆರ್ಡರ್?
ಸರ್, ಕೆಲವು ಪುಷ್ ಆಗುತ್ತೆ ಸರ್. ಆರ್ಡರ್ಸ್ ಸಿಗ ಆರ್ಡರ್ಸ್ ಬಂದಿರಲ್ಲ. ಅಂದರೆ ವಿತೌಟ್ ಆರ್ಡರ್ ನಾವು ಮಾಡೋಕ್ಕಾಗಲ್ಲ. ಇನ್ನು ಇನ್ನು ಕೆಲವು ಆರ್ಡರ್ ಬಂದಿರುತ್ತೆ, ಅವ್ರು ಪುಷ್ ಆಗುತ್ತೆ ಈ ಥರ.
ಪುಷ್ ಆಗಬೇಕಾಗಿಲ್ಲ. Order, see, whatever that is push through the online. ನಮ್ಮಲ್ಲಿ ಕೂಡ ಅದು ರಾಂಗ್ ಪ್ರೊಸೀಜರ್ ಫಾಲೋ ಮಾಡ್ತಾ ಇದ್ದಾರೆ. ಒಂದು ಸಾರಿ ಆರ್ಡರ್ ಆದಮೇಲೆ it will come straight to the tahsildar. ಭೂಮಿಗೆ ಬರುತ್ತದು. ಭೂಮಿಗೆ ಬರೋ ನಾವು ಪ್ಲಾನ್ ಹೇಳ್ತಾ ಇದ್ದೀವಿ. ಮತ್ತೆ ಅದನ್ನು ಪುಷ್ ಮಾಡೋದು, ಇನ್ನೊಬ್ಬರು ಪುಟಪ್ ಮಾಡೋದು, ಆ ಥರ ವಿಲೇಜ್ ಆಫೀಸೆಲ್ಲ ಮಾಡಬೇಕಾದ ಅಗತ್ಯ ಇಲ್ಲ. ಹೇಳಪ್ಪ, ಎಲ್ಲಿ ಎಷ್ಟು ಬಂದಿದೆ ನಿನಗೆ? ನಿನ್ನೇನು ರಿಜಿಸ್ಟರ್ ಇಟ್ಕೊಂಡಿಲ್ವಾ? ಆ ರಿಜಿಸ್ಟರ್ ಪ್ರಕಾರ ಎಲ್ಲ ಎಲ್ಲಿ ಕಳಿಸಿದ್ಯಾ?
ಸರ್, ಭೂಮಿಗೆ.
ಎಲ್ಲ ಭೂಮಿಗೆ ಹೋಗಿದ್ಯಾ? ಯಾವಾಗ ಯಾವಾಗ ಕಳಿಸಿದ್ಯಾ?
ಸರ್, ಎಲ್ಲ ರೀಸೆಂಟಾಗಿ ಬಂದಿರೋದೆಲ್ಲ ಮೂರನೇ ತಾರೀಕು, ನಾಲ್ಕನೇ ತಾರೀಕು, ಹನ್ನೊಂದನೇ ತಾರೀಕು. ಸರ್, ನೈನ್ಟೀನ್
ಎಲ್ಲಿ ನೈನ್ಟೀನ್ ಬಂದು ಯಾವಾಗ ಬಂದಿತ್ತು?
ಅಲ್ಲಿ ಮಾತಾಡೋದು ಬರ್ಬೇಕು. ಮತ್ತೆ ಅವ್ರೇನು ಮಾತಾಡ್ತಾರೆ ಅದು ಬೇಕಲ್ಲ ನಮಗೆ.
ಸರಿಯಪ್ಪ, ಬಂದಿದ್ದು ನಾನು ನಿನ್ನ ಕಳ್ಸೋಕೆ ಎಷ್ಟು ದಿನ ಬೇಕು?
ಸರ್, ನಾನು ಸಾಹೇಬ್ರ ಹತ್ರ.
ಅಲ್ಲಲ್ಲ, ನೀನು ಏನು ಮಾಡ್ಬೇಕು? What is your role?
Sir, M R ರಿಜೆಕ್ಷನ್ಗೆ ಭೂಮಿಗೆ ಕಳಿಸ್ಬೇಕು
ನೀನು ಕಳ್ಸೋದಕ್ಕೆ ಏನು ಪ್ರೊಸೀಜರ್ ಇದೆ?
ಸರ್. ನಾನು ಫೆಸಿಲಿಟಿ ಮಾಡಿ ಸರ್, ಸಾಹೇಬ್ರ ಹತ್ರ.
ಏನು ಅಪ್ರೂವಲ್ ತಗೋಬೇಕು? ಎ ಸಿದ ಆರ್ಡರ್ ಆಗಿದೆ, ಡಿ ಸಿದ ಆರ್ಡರ್ ಆಗಿದೆ. ಅದು ಸೇಮ್ ಆರ್ಡರ್ ಕಾಪಿನ ನೀನು ಹೇಳ್ತಾ ಸೆಂಡ್ ಭೂಮಿ ಕಳ್ಸೋ, ಹೌದಾನೆ?
ಇನ್ನೇನು ಮನುಷ್ಯ ಇಲ್ಲ
ಯಾರು ಏನು ಬೇಕಾಗಿಲ್ಲ. There is a order by the commissioner, deputy commissioner.
clear clear Cut office ಬೇಕಾದ್ರೆ ನಿನ್ನೆ ಬಂದಿದ್ದ ಎಕ್ಸಾಂಪಲ್ ವೆರಿಫೈ ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ದಾರೆ
ಏನು ಏನು ವೆರಿಫೈ ಮಾಡ್ತಾರೆ? ಭೂಮಿ will do that.
Sir.
They don't interpret the order issued by A C or D C.
Sir, ತಹಸೀಲ್ದಾರರು ಅಂತಾನೆ.
ಅದೇ ಕೆಲಸ ಗುಮಾಸ್ತ ಮಾಡ್ತಾರೆ. ನಿಮಗೆ ಕೊಡ್ತೀನಿ, do it. Don't give it to tahsil tahsil A C ಮಾಡಿದ ಆರ್ಡರ್ನ ಒಬ್ಬ ಗುಮಾಸ್ತ ಏನು ಮಾಡಕ್ ಸಾಧ್ಯ?
ಡಾಕ್ಯುಮೆಂಟ್ಸ್
See, is keeping nineteen files ಇದೆ.
sir, clear
ಹತ್ತೊಂಬತ್ತು ಫೈಲ್ಸ್ ಇಟ್ಕೊಂಡು ಏನಪ್ಪ ಮಾಡ್ತಾ ಇದೆಯಾ?
clear ಮಾಡಿ
ರೀಸೆಂಟ್ ಅಲ್ಲ, ನಿನ್ನೆ ಇವತ್ತು ಮಾತಾಡು.
ಹಾಂ ಸರ್.
ನಿನ್ನೆ ಎಷ್ಟು ಬಂದಿದೆ, ಇವತ್ತು ಎಷ್ಟು ಬಂದಿದೆ ಹೇಳು.
ಸರ್, ನಿನ್ನೆ ಯಾವಾಗ ಬಂದಿದೆ ಸರ್?
ಮತ್ತೆ ನೀನು ಹೇಳ್ತೀರ ಹದಿನೆಂಟು ಫೈಲ್ಗಳು ಯಾವತ್ತದು?
ಸರ್, ಅದು ಇವ್ರ ಹತ್ರ ತೊಗೊಂಡಿರೋದು ಸರ್, ಸರ್ಕಲಿಂದ ಬಂದಿಲ್ಲ. ಅಂದರೆ ಬೇಸರ ಕರ್ಸ್ಗೆ ಡೈರೆಕ್ಟಾಗಿ ಬರ್ತಾ ಇತ್ತು.
ಮೊದಲು ಬಂದಿರಲಿಲ್ಲ ಸರ್.
ಅದನ್ನ ಹಳೇದು ನಾನು ನನಗೆ ರೀಸೆಂಟ್ ಭೂಮಿಗೆ ಹಾಕ್ಬಿಟ್ರೆ ನಾನು ಅವರಿಂದ ತಗೊಂಡು
ಈಗ ಲೋಡ್ ಜಾಸ್ತಿ ಆಗಿದೆ ಅಂತ ಇದನ್ನೆಲ್ಲ ಬೇಗ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ.
ಯಾವತ್ತು
ಸರ್, ಅವ್ರು ಕೊಟ್ಟಿಲ್ಲ ಎಲ್ಲ
ಅವರಿಂದ ಯಾಕೆ ಬರ್ಬೇಕು?
ಮೊದಲು ಮೊದಲಿಂದ ಹಂಗೆ ಬರ್ತಾ ಇದೆ ಸರ್.
ಸರಿ, ನೀವು ಮಾಡಿಯಪ್ಪ, ನೀವು ಒಂದು ಅಲೋಕೇಶನ್ ಮಾಡಿ.
ಎಸ್ ಸರ್, ಈಗ ಚೇಂಜ್ ಮಾಡಿ ಚೇಂಜ್ ಮಾಡಿದ್ದೀವಿ ಸರ್.
ಯಾವಾಗಿಂದ ಚೇಂಜ್ ಮಾಡಿದ್ದೀರಿ?
ಸರ್, ಒನ್ ಮಂತ್ ಆಗಿದೆ ಸರ್.
ಸರಿ, ಒನ್ ಮಂತ್ನಿಂದ ನಿನಗೆ ಎಷ್ಟು ರಿಸೀವ್ ಆಗಿದೆ?
Sir, nineteen sir.
ಆಯ್ತಪ್ಪ, ಎಷ್ಟು ರಿಸಿಪ್ಟ್ ಆಗಿದೆ? ಅರ್ಜಿ ಎಷ್ಟು ಬಂದಿದೆ ನಿನಗೆ?
Sir, nineteen sir.
Nineteen ಏನು ಮಾಡಿದ್ಯಾ? ನಿನ್ನೆಲ್ಲ ಇಟ್ಕೊಂಡಿದ್ಯಾ?
ಇಲ್ಲ ಸರ್, ಭೂಮಿಗೆ ಹೋಗಿದೆ ಸರ್.
ಎಲ್ಲಿ ನೈನ್ಟೀನ್? ಭೂಮಿಗೆ ಯಾವಾಗ ಕಳಿಸಿದೆ ತೋರಿಸು.
ಭೂಮಿಗೆ ಅಲ್ಲ, ಇದು ಸರ್, ಎಲ್ಲ ನೋಟಿಸ್ ಕೊಡ್ತಾರೆ.
ಯಾರು ನೋಟಿಸ್ ಕೊಡೋದು? ಎಲ್ಲಿ ಕಳಿಸಿದ್ಯಾ ಅದನ್ನ?
ಪಬ್ಲಿಕ್.
ಆಯ್ತು, ನೀನು ಎಲ್ಲಿ ಇಟ್ಕೊಂಡಿದ್ಯಪ್ಪ?
ಪಬ್ಲಿಕ್ ನೋಟಿಸ್ ಕೊಟ್ಟು ಕೇಸ್ ರಿಮೈಂಡರ್ ಕೇಸಸ್ ಸರ್, ಮರು ವಿಚಾರಣೆ ಮಾಡಿ ಮಾಡಿ ಅಂತ ಹಾಕಿದ್ದಾರೆ.
ಆಯ್ತು, ಈಗ ನೋಟಿಸ್ ಕೊಡ್ಬೇಕಲ್ಲ, ಇಲ್ಲಿ ಯಾಕೆ ಇಶ್ಯೂ ಮಾಡಿ?
ನೋಟಿಸ್ ಇಶ್ಯೂ ಆಗಿದೆ.
ನೋಟಿಸ್ ಇಶ್ಯೂ ಮಾಡೋದು ಯಾರು?
ಇವರೇ ಸರ್ ನೋಟಿಸ್ ಇಶ್ಯೂ
ಯಾಕೆ ಇಶ್ಯೂ ಮಾಡಿಲ್ಲ?
ಸರ್, ಮಾಡಿದ್ದೀನಿ ಮಾಡಿದ್ದೀನಿ ರಿಲೇಟೆಡ್
ಮಾಡಿದ್ದಾರೆ ಸರ್.
ಎಷ್ಟು ಮಾಡಿದ್ದೀರಿ ತೋರಿಸಿ.
ನೋಟಿಸ್ ಎಷ್ಟಾಗಿದೆ
ಹದಿನಾಲ್ಕು ಫೈಲ್ ತೆಗೀರಿ.
ಕೇಸಸ್ ಇವರೇ ಮಾಡ್ತಾರೆ.
ಮತ್ತೆ ಯಾಕೆ ಮಾಡಿಲ್ಲ?
ಮಾಡಿಲ್ಲ ಮಾಡಿಲ್ಲ.
ಅವೆಲ್ಲ ನಿನ್ ಕೆಲಸ ನೋಟಿಸ್ ಇಶ್ಯೂ ಮಾಡೋದು. ಇಶ್ಯೂ ಮಾಡಿದ್ಯಲ್ವಾ ಅಷ್ಟೇ ಹೇಳಿ ನನಗೆ. ಎಲ್ಲಿ ಹದಿನೇಳು ಎಲ್ಲಿ ಯಾವ ನೋಟಿಸ್ ಇಶ್ಯೂ ಮಾಡಿ ತೋರಿಸು.
ಸರ್, ಇನ್ನೊಂದು ರೀಸೆಂಟಾಗಿ ಮಾಡಿದ್ದೀನಿ ಸರ್.
ನೀ ಮತ್ತೆ ರೀಸೆಂಟ್ ರೀಸೆಂಟ್ ಅಂತ ಹೇಳ್ಬೇಡ. ತಹಶೀಲ್ದಾರ್ ನೋಟಿಸ್. ಏ, ನೀನ್ ಯಾರ ಹತ್ರ ತಗೊಳ್ಳೆ? ನಿನ್ನ ಹತ್ರ ಯಾವಾಗಿಂದ ಹೇಳು.
ಸರ್, ನಾನು ನಿನ್ನೆ ನಿನ್ನೆ ತೊಗೊಂಡು ಸರ್, ನಿನ್ನೆ ರೀಸೆಂಟಾಗಿ
ಇಟ್ಕೊಂಡು ಏನ್ ಮಾಡ್ತಾ ಇದೀಯ ಮತ್ತೆ? ಪೂಜೆ ಮಾಡ್ತೀಯ ಅದನ್ನ? ನೋಟಿಸ್ ಇಶ್ಯೂ ಮಾಡು.
ರೆಡಿ ಮಾಡಿದ್ದೀನಿ ಸರ್, ರೆಡಿ ಮಾಡಿ
ಈ ನೋಟಿಸ್ ರೆಡಿ ಇರುತ್ತಲ್ಲ ನಿಮ್ಮ ಹತ್ರ, ಬರೀ ಆರ್ಡರ್ ಹಾಕ್ಬಿಟ್ಟು ಅವರೇ ಕಳಿಸ್ಬೋದು ನೋಟಿಸ್, ನೀವೇ ಸೈನ್ ಮಾಡ್ಬೇಕಾಗಿಲ್ಲಲ್ಲ. ಅಡ್ರೆಸ್ ಹಾಕ್ಬಿಟ್ಟು ಕಳ್ಸಕ್ಕೆ ಎಷ್ಟು ದಿನ ಬೇಕು ಇವರಿಗೆ? ತಹಶೀಲ್ ಎ ಸಿ ಆರ್ಡರ್ ಯಾವಾಗ ಮಾಡಿದ್ದಾರೆ ನೋಡಿ.
ಅಲ್ಲ ಸರ್, ಇದು ಸರ್ ಭೂಮಿಗೆ ಹೋಗಿ ಬಂದಮೇಲೆ ಎಲ್ಲ ರಿಜೆಕ್ಷನ್ ಆದಮೇಲೆ
ಭೂಮಿಗೆ ಹೋಗಿದೆ.
ಭೂಮಿಗೆ ಹೋಗಿ ಏನಾಗಿದೆ?
ಎಮ್ ಆರ್ ಎಮ್ ಆರ್ ರಿಜೆಕ್ಷನ್ ಆಗಿದೆ ಸರ್.
ರಿಜೆಕ್ಷನ್ ಆಗಿದೆ ಸರ್.
ಓಕೆ, ನಿಮ್ಮ ರಿಜೆಕ್ಷನ್ ಆದ್ಮೇಲೆ ನೀವೇನ್ ಮಾಡ್ತೀರಿ?
ಈಗ ಮರು ವಿಚಾರಣೆ ಸರ್, ಮರು ವಿಚಾರಣೆಗೆ ಹಾಕಿದ್ದಾರೆ
ಸರ್, ನೋಟಿಸ್ ಕೊಡಬೇಕು ಸರ್ ಕೋರ್ಟಿಗೆ
ಮತ್ತೆ ಮರು ವಿಚಾರಣೆ ನಡೆಸಿ ಮಾಡಿ ಅಂತ ಹೇಳಿದ್ದಾರೆ.
ರಿಜೆಕ್ಟ್ ಮಾಡಕ್ಕೆ ಹೇಳಿದಾರೆ ನಿಮಗೆ? ಆದೇಶ ತೋರಿಸಿ, ಎ ಸಿ ಆರ್ಡರ್
ಸರ್, ಭಾಗಶಃ ಪರಿಸ್ಥಿತಿ
ಯಾವಾಗ ಇದು ಆಕ್ಷನ್ ಇಶ್ಯೂ ಆಗಿದೆ ನಿಮಗೆ? ಆರ್ಡರ್ ಆಗಿದೆ ಯಾವಾಗ?
ಅಂಜಪ್ಪ.
ಸರ್, ಆರ್ಡರ್ ನಮ್ಮ
ఉండు ఉండు ఇస్తాను చెప్పను చెప్తాను.
ಆರ್ಡರ್ ಆಗಿದೆ ಯಾವಾಗ ಹೇಳಿ. ಯಾವಾಗ ಡೇಟ್ ಯಾವ್ದಿದು?
twenty four twenty three seven twenty four.
Seven ಅಂದ್ರೆ ಇವತ್ತು ಜುಲೈ ತಿಂಗಳು ಇಪ್ಪತ್ನಾಲ್ಕು.
ಸರ್
ನಿಮ್ಗೆ ಈಗ ಬರ್ತಾ ಇದೆ.
ಸರ್ ಅದೇ ಸರ್, ಅವರು
ಯಾರು ಯಾರು ಕೊಟ್ಟಿದ್ದು ನಿಮಗೆ? ಅದು ನಿಮ್ಗೆ ಯಾರು ಕೊಟ್ಟಿದ್ದು? ಜುಲೈ ತಿಂಗಳಲ್ಲಿ ಆರ್ಡರ್ ಆಗಿರೋ ಎ ಸಿ ಆರ್ಡರ್ ನಿಮ್ಗೆ ಈಗ ಬರ್ತಾ ಇದೆ. ಅದು ಇನ್ನೂ ನೋಟಿಸೇ ಆಗಿಲ್ಲ.
ఇది చూస్తే వాయింటే తెలుస్తుంది.
ಹಾಂ, ಕರೆಕ್ಟ್.
ನೋಡಿ, ಫೋಟೋ తీసుಕೊಂಡಪ್ಪ.
ರೋಣೂರು.
ಯಾರು ರೋಣವ್ರು? ಯಾರು ರೋಣ ನೋಡೋದು ಯಾರು? ಹುಬ್ಳಿ ಇಷ್ಟು ಲೇಟಾಗಿ ಯಾಕೆ ಕೊಟ್ಟಿದ್ದೀರಿ ನೀವು? ನಿಮ್ಗೆ ಯಾವಾಗ ಬಂದಿದೆ? ಇಪ್ಪತ್ತ ಆರ್ಡರ್ ಆಗಿರೋದು ಇಪ್ಪತ್ನಾಲ್ಕು ಏಳು, ಏಳನೇ ತಿಂಗಳಲ್ಲಿ ಆರ್ಡರ್ ಆಗಿದೆ.
ಏಳು ಟ್ವೆಂಟಿ ಫೋರ್
ಇವ್ರು ಇನ್ನೂ ನೋಟಿಸ್ ಇಶ್ಯೂ ಮಾಡಿಲ್ಲ.
ಸರ್, ಇದು ರಿಜೆಕ್ಟ್ ಮಾಡಿದ್ದಾರೆ, ಕೇಸ್
ರಿಜೆಕ್ಟ್ ಮಾಡಿದ್ರೆ ಏನು ಮಾಡಿ? ಆರ್ಡರ್ ತೋರಿಸಿ. ಸಿ ಆರ್ಡರ್ ನೀವು ಇದು ನೋಡಲಿಲ್ಲ ಅಂತಂದ್ರೆ ರಿಲೇಟ್ ಮಾನಿಟರ್ ಎಲ್ಲಿ ಬರುತ್ತೆ ನಿಮಗೆ? ಇಷ್ಟು ಆರ್ಡರ್ಗಳು ಬರುತ್ತೆ, A C order, D C ಆರ್ಡರ್ಗಳೆಲ್ಲ ಪ್ರತಿ ವಾರ ನಾವು ಮಾಡ್ತಾ ಇರ್ತೀವಲ್ಲ, ಅದು ನಿಮ್ಮ ಹತ್ರ ಒಂದು ರಿಜಿಸ್ಟರ್ ಇರ್ಬೇಕಲ್ಲ, ಲಿಸ್ಟ್ ಇರ್ಬೇಕಲ್ಲ.
ಸರ್, ಆರ್ಡರ್ಸ್ ಯಾವುದು ಕಳಿಸ್ತಾ ಇಲ್ಲ ಸರ್. ಇವ್ರು ತಂದು ಕೊಟ್ಟರೆ ಅಷ್ಟೇ ರಿಜಿಸ್ಟರ್ ಆಗುತ್ತೆ. ನಾವು ಟಪಾಲಲ್ಲಿ ಕೊಟ್ಟು ಹೋದ್ರೆ ಖುಷಿಯಾಗಿರೋವನ್ನ ಅದು ಹಾಕ್ಬಿಟ್ಟು
ಇದು ಓನ್ಲಿ ಫಾರ್, ಇದು ಇದಕ್ಕೆ ಸಿಗೋದು ಫಾರ್ ರೀ ವೆರಿಫಿಕೇಶನ್.